ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದು ಕೋಡ್ಬಳೆ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಇದು ನೋಡಿ ಹಸಿ ಕರಿಬೇವಿನ ಸೊಪ್ಪು ಸ್ವಲ್ಪ ಫ್ರೆಶ್ ಆಗಿದೆ. ನೋಡಿ, ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಹುರ್ಗಡ್ಲೆ, ಖಾರಕ್ಕೋಸ್ಕರ ಇಲ್ಲಿ ಬೇಡಿಗೆ ಅದೇ ಗುಂಟೂರು ಕಾಯಿ, ಎರಡು ಬೇಡಿಗೆ ಮೆಣಸಿನ್ಕಾಯಿ ಹಿಂಗೆ ತೊಗೊಂಡಿದ್ದೀನಿ. ಇದು ಮುನ್ನೂರು ಗ್ರಾಮಷ್ಟು ಅಕ್ಕಿ ಹಿಟ್ಟಿದೆ. ಇದೊಂದು ಮೂರು ಟೇಬಲ್ ಸ್ಪೂನು ಸೂಜಿ ಅಂದರೆ ರವೆ ಇದೆ ಫ್ರೆಂಡ್ಸ್, ಉಪ್ಪಿಟ್ಟಿನ ರವೆ, ಜೀರಿಗೆ, ಅಜ್ವೈನ್, ಬಿಳಿ ಎಳ್ಳಿದೆ. ಒಂದು ಸಣ್ಣ ಜಾರ್ ತೊಗೊಳ್ಳೋಣ ಮೊದಲಿಗೆ. ಈಗ ಕೊಬ್ಬರಿ, ಹುರ್ಗಡ್ಲೆ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ರುಬ್ಕೊಂಬರೋಣ. ಸ್ವಲ್ಪ ಇದು ಕರಿಬೇವು ಹಾಕ್ಕೋಬೇಕಾಗುತ್ತೆ. ಕರಿಬೇವು ಹಾಕೋದ್ರಿಂದ ಒಳ್ಳೆ ಟೇಸ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ ರುಬ್ಬಕ್ಕೆ ನಾನು, ನೀರು ಹಾಕ್ಕೊಳ್ಳೋದು ಬೇಡ. ಇದು ಕ್ಲೀನಾಗಿ ಅಂದರೆ ಪೇಸ್ಟಾಗಿ ರುಬ್ಕೊಂಬರೋಣ. ನೋಡಿ, ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ ಒಂದು ಬೋ ಇದರಲ್ಲಿ ಒಂದು ಪಾತ್ರೆಯಲ್ಲಿ. ನೋಡಿ, ರವೆ, ಉಪ್ಪಿಟ್ಟಿನ ರವೆ ಇದೊಂದು ಮೂರು ಟೇಬಲ್ ಸ್ಪೂನ್ ಇದೆ ಅಷ್ಟೇ. ನೋಡಿ, ಇಲ್ಲಿ ಬಿಳಿ ಎಳ್ಳು, ಅಜ್ವೈನ್, ಜೀರಿಗೆ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಈಗ ಉಪ್ಪು ಹಾಕ್ಕೊಳ್ಳೋಣ. ಈ ಥರ ಒಮ್ಮೆ ಮಾಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಟೇಸ್ಟಾಗಿ ಬಂದಿತ್ತು. ಹುಡುಗರೆಲ್ಲ ಕೇಳ್ತಾರೆ ಮನೇಲಿ. ಚೆನ್ನಾಗಿ ಕಾದಿ ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ, ಚುರಿ ಚುರಿ ಅನ್ಬೇಕು ಹಾಕ್ಬೇಕಾದ್ರೆ, ನಿಮ್ಗೆ ಗೊತ್ತಾಗ್ತಾ ಇದೆ. ನೋಡಿ, ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಹಾಕ್ತಾ ಇದ್ದಾಗ ಚುರಿ ಚುರಿ ನೋಡಿ ಇಟ್ಕೊಂಡ್ರೆ ಹಿಂಗೆ ಉಂಡೆ ಕಟ್ಟಬೇಕು ಫ್ರೆಂಡ್ಸ್. ಒಂದಕ್ಕೊಂದು ಎಲ್ಲ ಬೆರೆಯೋ ಥರ ಕೈ ಸಹಾಯದಿಂದ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕಲ್ಲ ಇದಾಗಬೇಕು. ನೋಡಿ, ಈ ಥರ ನಾನು ಇದನ್ನು ರುಬ್ಕೊಂಬಂದೆ ಫ್ರೆಂಡ್ಸ್. ನೀರು ಹಾಕಿಲ್ಲ ನಾನು. ಕರಿಬೇವಿನ ಸೊಪ್ಪು, ಒಣ ಕೊಬ್ಬರಿ, ಮೆಣಸಿನ್ಕಾಯಿ, ಇಂಗು ಎಲ್ಲ ಈ ಥರ ರುಬ್ಕೊಂಬಂದೆ ಫ್ರೆಂಡ್ಸ್ ನಾನು. ಚೆನ್ನಾಗಿತ್ತು. ಮಿದ್ದಿ ಇಟ್ಕೊಳ್ಳಿ ಈ ಥರ. ನೋಡಿ, ಹಿಂಗೆ ಕೈ ಸಹಾಯದಿಂದನೇ ಹಿಂಗೆ ಚೆನ್ನಾಗಿ ಹಿಂಗೆ ರೋಲ್ ಮಾಡಿ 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 ನೀವು ಶೇಪ್ ಬರೋ ಥರ, ಕೋಡ್ಬಳೆ ಶೇಪ್ ಬರೋ ಥರ ಮಾಡ್ಕೊಳ್ಳಿ. ಒಮ್ಮೆ ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಹುಡುಗರು ತುಂಬ ಇಷ್ಟಪಡ್ಕೊಂಡು ತಿಂದರು, ತುಂಬ ರುಚಿಯಾಗಿ ಬಂದಿತ್ತು. ಈ ಅಂಗಡಿಲೆಲ್ಲ ಕೊಡಿಸೋ ಬದಲು ಏ ಎಷ್ಟು ದಿನ ಆಗಿತ್ತೋ ಅವರು ಮಾಡಿ, ಎಷ್ಟು ದಿನ ಆಗಿರುತ್ತೋ ಮಾಡಿ, ನಾವೇ ಈ ಥರ ಒಂದು ಒಂದು ಇಪ್ಪತ್ತು ನಿಮಿಷ, ಒಂದು ಅರ್ಧ ಗಂಟೆ ಸಾಕು ಫ್ರೆಂಡ್ಸ್ ಇದನ್ನು ಮಾಡೋಕ್ಕೆ. ಮನೇಲೇ ನೀವು ಮಾಡ್ಕೊಡೋದ್ರಿಂದ ಮಕ್ಕಳು ಚೆನ್ನಾಗಿ ತಿಂತಾರೆ, ಇಷ್ಟಪಟ್ಟು ತಿಂತಾರೆ, ತುಂಬ ಟೇಸ್ಟಾಗೂ ಬರುತ್ತೆ, ಆರೋಗ್ಯಕರವೂ ಇರುತ್ತೆ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು, ಶೇರು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಮಾಡಿದ್ದೆ, ನೀವು ಒಂದ್ಸಲಿ ಮಾಡಿ. ಹುಡುಗರು ತುಂಬ ಇಷ್ಟಪಡ್ಕೊಂಡು ತಿಂದರು. ಮತ್ತು ಕ್ರಿಸ್ಪಿಯಾಗೂ ಬಂದಿತ್ತು, ಕ್ರಂಚಿ ಕ್ರಿಸ್ಪಿ, ಮತ್ತು ಟೇಸ್ಟು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನನಗೆ ಗೊತ್ತಿಲ್ಲ ಇಷ್ಟು ಚೆನ್ನಾಗಿ ನಾನು ಮಾಡಿದ್ನ ಅಂತ, ಅಷ್ಟು ಚೆನ್ನಾಗಿ ಬಂದಿತ್ತು ಟೇಸ್ಟಾಗಿ. ನೋಡಿ, ಈ ಥರ ಒಂಬಣ್ಣ ಬರೋವರೆಗೂ ಮಧ್ಯಮ ಉರಿಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು ಆರರಿಂದ ಏಳು ನಿಮಿಷ, ಒಂದು ಹತ್ತು ನಿಮಿಷ ಒಳಗೆ ಬೇಯುತ್ತೆ. ಇನ್ನೊಂದು ಎರಡು ಸೆಕೆಂಡ್ ಹಾಕ್ಬೇಕಾಗುತ್ತೆ ಇದು, ಮತ್ತೆ ನಾನು ಹಾಕ್ತೀನಿ. ಯಾಕೆ ಯಾಕಂದರೆ ತುಂಬ ಕ್ರಿಸ್ಪಿ ಬರುತ್ತೆ, ಅದಕ್ಕೋಸ್ಕರ ಹಾಕ್ತೀನಿ. ನೋಡಿ, ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ತುಂಬ ತುಂಬ ಚೆನ್ನಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಮಕ್ಳಿಗೆ ಮಾಡಿಕೊಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಫ್ರೆಂಡ್ಸ್.
ಎತ್ತಮ್ಮ ಸೌಟ್ ಎತ್ತಮ್ಮ.
ನೋಡಿ, ಈ ಥರ ಸಣ್ಣ ಸೈಜಲ್ಲೂ ನಾನು ಮಾಡ್ತಾಯಿದ್ದೀನಿ. ಯಾವ ಸೈಜ್ ಬೇಕಾದ್ರೂ ಆ ಸೈಜ್ ನಾವು ಮಾಡ್ಕೋಬೋದು. ಇನ್ನೂ ಸಣ್ಣ ಸೈಜ್ ಮಾಡ್ಬೋದು, ಇನ್ನೂ ಬೇಬಿ ಸೈಜ್ ಮಾಡ್ಬೋದು. ಇದು ತುಂಬ ಚಿಕ್ಕ ಸೈಜು, ಇನ್ನೂ ಇದರಲ್ಲೂ ಸಣ್ಣ ಸೈಜ್ ಬರುತ್ತೆ. ಬೇಕ್ರಿಲೆಲ್ಲ ಸಿಗುತ್ತಲ್ಲ ಪುಟ್ಟ ಪುಟ್ಟ ಕೋಡ್ಬಳೆ, ಆ ಥರ ಮಾಡ್ಕೋಬೋದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಒಮ್ಮೆ ಟ್ರೈ ಮಾಡಿ.
ನೋಡಿ, ಎಲ್ಲ ಒಟ್ಟಿಗೆ ನಾನು ಹಾಕ್ತೆ, ಒಂದಕ್ಕೊಂದು ಅಂದರೆ ಅಂಟ್ಕೊಳ್ಳೋದೇ ಇಲ್ಲ ಫ್ರೆಂಡ್ಸ್. ಬಿಡಿ ಬಿಡಿಯಾಗಿ ಚೆನ್ನಾಗೇ ಬೆಂದಿತ್ತು. ತುಂಬ ಅಂದರೆ ತುಂಬ ಟೇಸ್ಟಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.